ಇಷ್ಟು ತಿಳ್ಕೊಳ್ಳಿ ಸ್ನೇಹಿತರೆ, ನಾನು ನೀವು ಎಲ್ಲರೂ ಇದನ್ನು ಅನುಭವಿಸೇ ಇರ್ತೀವಿ. ಎಷ್ಟೋ ಸಂದರ್ಭದಲ್ಲಿ ನಮ್ಮ ಮನಸ್ಸಿನ ಮಾತನ್ನು ಹಂಚಿಕೊಳ್ಳುವಂಥ ಆಪ್ತತೆ ಅಥವಾ ಇನ್ನೊಂದು ಮನಸ್ಸು ನಮ್ಮೆದುರುಗಡೆ ಸಿಕ್ಕೋದೇ ಇಲ್ಲ, ಅಥವಾ ನಮ್ಮ ಮನಸ್ಸಿನ ಮಾತನ್ನು ಹಂಚಿಕೊಳ್ಳುವಂಥ ಸಂದರ್ಭ ಸಿಗೋದೇ ಇಲ್ಲ. ಆ ಎಲ್ಲ ಸಂದರ್ಭಗಳಲ್ಲಿ ನಾವು ತೊಳಲಾಟಕ್ಕಿಳಿದಿರ್ತೀವಿ. ಎಲ್ಲಾದರೂ ಅದನ್ನು ಹೊರಗೆ ಹಾಕುವ, ಅದನ್ನು ಹೊರಗಿಡುವ, ಮನಸ್ಸು ಬಿಚ್ಚಿ ಮಾತಾಡುವ ಆತುರತೆಯನ್ನು ನಾವು ತೋರಿಸ್ಕೊಳ್ತಾ ಇರ್ತೀವಿ. ಆದರೆ ನಿಜವಾಗಿ ಇಂಥ ಆತರ ಬುದ್ಧಿವಂತಿಕೆ ಅನ್ನಿಸ್ಕೊಳ್ಳೋದಿಲ್ಲ. ಯಾಕೆ ಅಂತಂದರೆ ನಮ್ಮ ಮನಸ್ಸಿನ ಮಾತನ್ನು ಕೇಳುವ ಸಮಾನವಾದ ಇನ್ನೊಂದು ಮನಸ್ಸು ಸಿಗೋದೇ ಇದ್ದಲ್ಲಿ, ಅಥವಾ ನಮ್ಮಲ್ಲಿ ಆಸಕ್ತಿಯನ್ನು ಹೊಂದಿರದೇ ಇರುವಂಥ ವ್ಯಕ್ತಿಗಳ ಎದುರುಗಡೆ ನಾವು ಹೇಳುವಂಥ ಮಾತುಗಳು ವ್ಯರ್ಥ ಆಗಿ ಬಿಡಬೇಕಾದಂಥ ಸಂದರ್ಭಗಳು ಎದುರಾಗ್ಬೋದು. ಇದು ಒಂದಾದರೆ, ಇನ್ನು ಎರಡನೇ ವಿಚಾರ, ನಮ್ಮ ಸಮಾನ ಮನಸ್ಕರಲ್ಲದ ವ್ಯಕ್ತಿಯ ಆಸಕ್ತಿಗಳು ವಿಭಿನ್ನ ಆಗಿದ್ದಿರ್ಬೋದು. ನಮ್ಮ ಬಗ್ಗೆ ಕನ್ಸರ್ನ್ ಇಲ್ಲದ ವ್ಯಕ್ತಿಯ ಎದುರು ನಾವು ಹೇಳಿಕೊಳ್ಳುವಂಥ ಮಾತು ಹುಚ್ಚಿನ ಪಟ್ಟವನ್ನು ನಮಗೆ ಕಟ್ಟಿಬಿಡುವಂಥ ಅಪಾಯಗಳು ಇಲ್ಲದಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಆ ಸಂದರ್ಭವೇ ದೂರಾಗಿ ನಮ್ಮನ್ನು ಸಮಾಜದ ವ್ಯಕ್ತಿಗಳು ಇದೇ ರೀತಿ ಮುಂದುವರೆದರೆ ದೂರ ಇಡುವಂಥ ಅನೇಕ ಸನ್ನಿವೇಶಗಳು ಎದುರಾಗಿ ಬಿಡುವಂಥ ಸಂದರ್ಭಗಳು ಇರ್ತವೆ. ಸನ್ನಿ ಸ್ನೇಹಿತರೆ, ಒಂದಂತೂ ಸತ್ಯ, ನಮ್ಮ ಮನಸ್ಸಿನ ಮಾತನ್ನು ನಾವು ಹೇಳಿಕೊಳ್ಳುವಂಥ ವ್ಯಕ್ತಿಗಳ ಅಥವಾ ಸಮಾನ ಮನಸ್ಕರನ್ನು ನಾವು ಸಂಗ್ರಹಿಸಿಕೊಳ್ಳೋದು ನಮ್ಮ ಕೈಯಲ್ಲಿದೆ. ಹಾಗೆ ಮಾಡೋಕ್ಕಿಂತ ಮುಂಚೆ ಅಂಥವರ ಮನಸ್ಸನ್ನು ನಾವು ಅರ್ಥಕೊಳ್ಳ ಅರ್ಥಕೊಳ್ಳಿಕ್ಕೆ ಅಥವಾ ಅಂಥವರ ಮನಸ್ಸಿನ ಭಾವನೆಗಳನ್ನು ನಮ್ಮೊಂದಿಗೆ ನಾವು ಹಂಚಿಕೊಳ್ಳಿಕ್ಕೆ ಸಿದ್ಧರಾಗಿರಬೇಕಲ್ಲ. ಆ ಎರಡೂ ಕಡೆಯಿಂದ ಅಂಥದ ಸ್ಪಂದನೆಯನ್ನು ಸಿಕ್ಕಾಗ ಮಾತ್ರ ನಾವು ಅಂಥ ವ್ಯಕ್ತಿಯನ್ನು ಗಳಿಸ್ಕೊಳ್ಳಿಕ್ಕೆ ಸಾಧ್ಯ ಅಲ್ವಾ ಸ್ನೇಹಿತರೆ? ಹಾಗಾಗಿ ಸಮಯ, ಸಂದರ್ಭ, ಸನ್ನಿವೇಶ, ತಾಳ್ಮೆ ರಹಿತವಾದಂಥ ಅಭಿವ್ಯಕ್ತತೆ ಯಾವತ್ತೂ ಹುಚ್ಚಿನ ಪಟ್ಟಕ್ಕೆ ನಮ್ಮನ್ನು ದೂಡ್ತದೆ. ಮನಸ್ಸಿಗೆ ಬಂದಿದ್ದನ್ನೆಲ್ಲ ಹಂಚಿಕೊಳ್ಬೇಕು ಅನ್ನುವಂಥ ಆ ಥರ ಬೇಡ. ಅದು ಹೊರಗಿಡೋದಕ್ಕಿಂತ ಕೆಲವು ಸಂಗತಿಗಳು ನಮ್ಮಲ್ಲೇ ಉಳಿದು ಬಿಡೋದು ಒಳ್ಳೆಯದಲ್ವಾ? Thank you very much.